ನಮಸ್ಕಾರ ಸರ್, ನನ್ನ ಹೆಸರು ಫಕ್ಕೀರಪ್ಪ ಜಕ್ಕಣ್ಣವ್ರಂತ. ನಾನು ಗ್ರಾಮಾಂತರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇಂದು ನಮ್ಮ ಶಾಲಾ ವಿದ್ಯಾರ್ಥಿಗಳು ಕಿತ್ತೂರು ರಾಣಿ ಚೆನ್ನಮ್ಮ ಎಂತಕ್ಕಂತಹ ಬಹಳ ಅದ್ಭುತವಾಗಿರ್ತಕ್ಕಂಥ ರೂಪಕವನ್ನು ಪ್ರದರ್ಶನ ಮಾಡಲಿದ್ದಾರೆ.
ಪುತ್ರ ರಾಜ್ಯವನ್ನು ನೋಡಿಕೊಳ್ಳುವಂತಿಲ್ಲ ಚೆನ್ನಮ್ಮ. ಪುತ್ರ ರಾಜ್ಯಭಾರವನ್ನು ಮಾಡುವಂತಿಲ್ಲ ಚೆನ್ನಮ್ಮ. ಇದನ್ನು ನಮ್ಮ ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವುದಿಲ್ಲ ಚೆನ್ನಮ್ಮ.
ಹತ್ಯಾಕರೆ ಬಾಯಿ ಬಿಗಿ ಹಿಡಿದು ಮಾತನಾಡು ಪಾಪಿಯೇ. ನಮಗೆ ಆಜ್ಞೆ ಮಾಡಲು ಯಾರು ನೀನು? ಇದು ನಮ್ಮ ಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡಿನ ಸಿಂಹಾಸನದ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ.
ರಾಣಿ ಸಾಹೇಬ, ನೀವು ಕಂಪನಿ ಕಟ್ಟಳೆ ಮೀರಿಸಿದ್ದೀರಿ, ಇದು ತಪ್ಪೆನ್ನುತ್ತಿದ್ದೀರಿ ಹೆಸರು.
ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯುವ ಸಿಪಾಯಿ, ನಿನ್ನ ಜೊತೆ ಮಾತನಾಡಲು ನಾನು ಬಂದಿಲ್ಲ.
ಸಾಕು ಮಾಡೋ ನಿನ್ನ ಈ ಅಭಿಲಾಷದ ಮಾತನ್ನು. ನಮ್ಮ ರಾಜ್ಯ ತಾರತಮ್ಯ ಮೆರೆಸಿದ ರಾಜ್ಯ. ತಾಯಿ ಮಕ್ಕಳ ಮಧ್ಯೆ ಒಡಕುಂಟು ಮಾಡುವ ಈ ನಿಮ್ಮ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ. ನಮ್ಮ ರಾಜ್ಯ ತಾರತಮ್ಯ ಮೆರೆಸಿದ ರಾಜ್ಯ. ನಿಮ್ಮಂತೆ ಇಲ್ಲಿ ಜೀತಕ್ಕಾಗಿ ದುಡಿಯೋರು ಯಾರಿಲ್ಲ, ಇಲ್ಲಿ ದೇಶಕ್ಕಾಗಿ ದುಡಿಯೋರಿದ್ದಾರೆ. ಇದನ್ನರಿತರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಯವರಿಗೂ ಕ್ಷೇಮ.
ಚೆನ್ನಮ್ಮ, ನೀನು ಜೀವದ ಜೊತೆ ಚೆಲ್ಲಾಟ ಆಡುತ್ತಿರುವಿ, ಚುಚ್ಚುಮಚ್ಚಿಯ ಮೇಲೆ ಕುಳಿತು ಆಟ ಆಡುತ್ತಿರುವಿ. ಇದರಿಂದ ಕಿತ್ತೂರಿಗೆ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ.
ಎತ್ತಾಕ್ರಿ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚಲ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದನ್ನು ಮುರಿದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ? ಬದುಕೋ ಆಸೆ ನಿನಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ. ಎತ್ತಾಕ್ರಿ, ಹರ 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 ಮಹಾದೇವ್.
ಸಮಾಧಾನ ರಾಯಣ್ಣ, ಆಕ್ರೋಶ ಬೇಡ, ಸಮಾಧಾನ.
ಗುರುದೇವ, ಹೆತ್ತ ತಾಯಿ ಕತ್ತಿ ಚೌಕ ಹೊಸ ಕಳಿಸ್ರಿ ಅಂತ ಮಂಗನ್ ಮಕ್ಳು ಮಾತು ಕೇಳಿ ಅಂಜಿಕೊಂಡು ಪುರಾಕ ನಾ ಶಂಡಲ್ರಿ. ಕಿತ್ತೂರು ತಾಯಿ ಚೆನ್ನವನ ಬಲಗೈ ಬಂತಾ ಇದ್ದೀನಿ. ಅಪ್ಪಣೆ ಕೊಡಿ ತಾಯಿ, ಕಾಲ್ ಕೆದ್ರಿ ಜಾಗಕ್ಕೆ ನಿಂತರು ಈ ಕೆಂಪು ಕೋತಿ ತಲೆನ ಅಡ್ಡಡ್ಡ ಕಡ್ದಾಕ್ತೀನಿ.
ರಾಯಣ್ಣ, ಸಮಾಧಾನ. ನಾವು ಶಾಂತಿ, ಸ್ನೇಹ ಎಲ್ಲದನ್ನು ಹುಟ್ಟಿಕೊಂಡು ಕನ್ನಡಿಗರು ಎಲ್ಲದನ್ನು ಉಳಿಸಿಕೊಂಡು ಬಂದಿದ್ದಾರೆ. ಈಗ ಅದು ಬೇಡ.
ಚೆನ್ನಮ್ಮ, ಇದು ನಮಗೆ ಬಹಳ ದೊಡ್ಡ ಅವಮಾನವಾಗಿದೆ.
ತಾಯಿ, ತಮ್ಮ ಭೇಟಿಗಾಗಿ ತ್ಯಾಕರ ಸಾಹೇಬರು ಬಂದಿದ್ದಾರೆ.
ಯಾವ ವಿಷಯಕ್ಕಾಗಿ?
ಮನ್ರೋ ಒಪ್ಪಂದದ ವಿಷಯಕ್ಕಾಗಿ ತಮ್ಮ ಒಡನೆ ಒಂದು ಚರ್ಚೆ ಮಾಡಬೇಕಂತೆ.
ಕರೆದುಕೊಂಡು ಬನ್ನಿ.
ಆಗಲಿ ತಾಯಿ.
ಬಂದ ವಿಷಯ?
ಕಪ್ಪ ಕೇಳೋದಕ್ಕೆ.
ಏನು ಕಪ್ಪ?
ಹೌದು, ಮನ್ರೋ ಸಾಹೇಬರ ಒಪ್ಪಂದ ಪ್ರಕಾರ ನೀವು ಕೊಡಲೇಬೇಕು.
ಕಬ್ಬು ತಿನ್ನೋದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಹುತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಹೊರ ಹತ್ತೀರಾ? ಇಲ್ಲ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರ. ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ಇಷ್ಟರೇ, ನೆಂಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಓ ಚೆನ್ನಮ್ಮ ರಾಣಿ!
ನಡುಗಿ ಸಾಯಬೇಡ, ಕುಳಿತುಕೋ.
ಓ, ಇಂಥ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ? ಛೀ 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 ಛೀ.
ಅದು ಕನ್ನಡಿಗರ ಹುಟ್ಟುಗುಣ.
ಈಗ ಜಂಬ ಕೊಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯ್ತು, ಮಣ್ಣು ಪಾಲು.
ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗು ಹಾಕುತ್ತಿರುವ ನರಿಯ ಜಾತಿಯವರಲ್ಲೇ ನೀವು. ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವವರನ್ನ ಅಲ್ಲಿಗೆ ಸೀಳಾದಿತು.
ಓ ಹಿಂಸೆ ಹಿಂಸೆ ರಾಣಿ ಸಾಹೇಬ, ನೀವು ಕಂಪನಿ ಕಚರೆ ಬೀಳಿಸಿದ್ದೀರಿ.
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಇಲ್ಲಿ ಕಟ್ಟಡ ಮಾಡೋ ಅಧಿಕಾರ ನಮ್ಮದು.
ನೋ, ಮನ್ರೋ ಸಾಹೇಬರ ಒಪ್ಪಂದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ, ನಮಗೆ ಮಾತ್ರ.
ಏನಂದೆ? ಕಿತ್ತೂರಿನ ಮೇಲೆ ನಿಮ್ಮೇ ಅಧಿಕಾರವೇ? ಕಿತ್ತೂರೇನು ನಿಮ್ಮ ತಾತಂದಿರು ಗಳಿಸಿಟ್ಟ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಚೆನ್ನಮ್ಮ, ನೀನು ಸುತ್ತಮುತ್ತ ಮೇಲೆ ಬೆಂಕಿಯ ಜೊತೆ ಆಟ ಆಡ್ಸಿರುವೆ.
ಏಯ್, ಬದುಕುವ ಆಸೆ ನಿನಗಿಲ್ಲ, ನಿಮ್ಮನ್ನುಳಿಸೋ ಆಸೆ ನಮಗೂ ಇಲ್ಲ.
Oh, I will see, I will see.
ಕಿತ್ತೂರಿನ ಕೆಚ್ಚಿದ ಕರಿಗಳೇ, ಶತ್ರು ಸೈನ್ಯದ ಮೇಲೆ ಚಂಡಮಾರುತಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚಂಡಾಡಿ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
Why was Rani Chennamma? Come on, warriors, come on.
ಎಲ್ಲೋ ತ್ಯಾಕರೆ, ಕಿತ್ತೂರನ್ನು ಕಬಳಿಸಲು ಸಂಚು ಮಾಡುತ್ತಿರುವ ನಿನ್ನ ಈ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯದುಂದುಭಿ ಹಾಳ್ ಕಿತ್ತೂರು ಕಿಲ್ಲೆಯ ಮೇಲೆ ನಂದಿ ಧ್ವಜವನ್ನು ಮೆರೆಸದಿದ್ದರೆ ನಾ ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮನೇ ಅಲ್ಲ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಮಹಾರಾಣಿ ಅಬ್ಬಕ್ಕಳಿಗೆ ಜಯವಾಗಲಿ. ತಮ್ಮನ್ನು ಭೇಟಿಯಾಗಲು ಮಂಗಳೂರಿನ ದೊರೆ ಲಕ್ಷ್ಮಪ್ಪ ಅರಸನಾಯಕರು ಆಗಮಿಸಿದ್ದಾರೆ.
ಹೋ, ಹಾಗೇನು? ಅಮಾತ್ಯರೇ, ಅವರನ್ನು ಸಕಲ ಮರ್ಯಾದೆಯಿಂದ ಒಳಗೆ ಕರೆತನ್ನಿ.
ತಮ್ಮ ಚಿತ್ತ.
ಲಕ್ಷ್ಮಪ್ಪ ಅರಸನಾಯಕರು ಇಲ್ಲಿಗೇಕೆ ಬಂದಿರಬಹುದು? ಮತ್ತೆ ಮತ್ತೆ ಲಕ್ಷ್ಮಪ್ಪ ಅರಸನಾಯಕರು ಇಲ್ಲಿಗೆ ಬಂದಿರುವುದರ ಮರ್ಮ ನಿಮಗೇನಾದರೂ ತಿಳಿದಿದೆಯೇ?
ನಮಗೂ ತಿಳಿದಿಲ್ಲ ಮಹಾರಾಣಿಯವರೇ.
ಹೋ, ಮಹಾರಾಜರು ಈ ದಾರಿಯಲ್ಲಿ ಬರಬೇಕು. ದಯಮಾಡಿ ಹಾಸೀನ ಸ್ವೀಕರಿಸಿ. ತಾವು ನಮ್ಮ ಒಡೆಯರು, ಹೊರಗೆ ಕಾಯುವ ಅಗತ್ಯವೇನಿಲ್ಲ, ನೇರವಾಗಿ ಒಳಗೆ ಬರಬಹುದಿತ್ತು.
ಆದರೂ ತಾವು ಉಳ್ಳಾಳದ ಮಹಾರಾಣಿಯವರಲ್ಲವೇ? ಇತ್ತೀಚೆಗಂತೂ ತಮ್ಮ ಕೀರ್ತಿ ದಶ ದಿಕ್ಕುಗಳಲ್ಲಿ ಹಬ್ಬುತ್ತಿದೆ.
ತಮ್ಮ ಕೃಪೆ.
ಚೂಟಾಡಿಕೆ ಸಾಕು. ಪೋರ್ಚುಗೀಸರಿಗೆ ಈ ಬಾರಿ ಕಪ್ಪ ಕಾಣಿಕೆ ಸಂದೇಹವಾಗಲಿಲ್ಲವಂತೆ.
ಓಹೋಹೋ, ಅದನ್ನು ಹೇಳಲು ನಿಮ್ಮನ್ನು ಕಳಿಸಿದರೇನು? ತಾವೇನು ಮಂಗಳೂರಿನ ದೊರೆಗಳ ಅಥವಾ ಪೋರ್ಚುಗೀಸರ ಪ್ರತಿನಿಧಿಗಳ?
ನಾಲಿಗೆ ಬಿಗಿ ಹಿಡಿದು ಮಾತಾಡಿ. ನಾನು ಯಾರೆಂಬ ಅರಿವಿದೆಯೇ?
ಇದೆ, ಚೆನ್ನಾಗಿದೆ. ಆ ಸಲಿಗೆಯಿಂದಲೇ ಹೇಳುತ್ತಿದ್ದೇನೆ. ವಿದೇಶರ ಹಿತರಕ್ಷಣೆ ಪ್ರಶ್ನೆ ತಮಗೇಕೆ?
ಇದು ಅವರ ಹಿತರಕ್ಷಣೆಯ ಪ್ರಶ್ನೆ ಅಲ್ಲ, ನಮ್ಮ ರಕ್ಷಣೆಯ ಪ್ರಶ್ನೆ. ನಿಮಗೆ ಬಹಳ ಅಹಂಕಾರವಿದೆ, ಆದರೂ ಮನಸ್ಸು ತಡೆಯದೆ ಬಂದಿದ್ದೇವೆ. ಪೋರ್ಚುಗೀಸರು ಬಹಳ ಬಲಿಷ್ಠರು, ಅವರನ್ನು ಎದುರು ಹಾಕಿಕೊಂಡರೆ ನಮಗೆ ಉಳಿಗಾಲವಿಲ್ಲ.
ಹಾಗಂತ ನಮ್ಮ ಸ್ವಾಭಿಮಾನವನ್ನು ಬಲಿ ಕೊಡಬೇಕೇ?
ನಮ್ಮ ಸ್ವಾಭಿಮಾನವನ್ನು ಬಲಿ ಕೊಡಬೇಕೇ?
ನಿಮಗೆ ಪ್ರಾಣಕ್ಕಿಂತ ಸ್ವಾಭಿಮಾನವೇ ಹೆಚ್ಚಾಯ್ತೆ?
ಹೌದು, ಹಾಗೆ ಅನ್ಕೊಳ್ಳಿ.
ಹೊರ ಜನರು ನಮ್ಮ ಮೊದಲ ಆತಿಥ್ಯ ಆಗಿರಬೇಕು. ಆದರೆ ಕೋಟೆ ಕೊತ್ತಲಗಳನ್ನು ಬಲಿಷ್ಠಗೊಳಿಸುವುದರಲ್ಲಿ ಬೊಕ್ಕಸಗಳ ವಿವಾದ ತಿಳಿದು ನಮಗೆ ವರದಿ ಬಂದಿದೆ.
ನಾಡು ಉಳಿದರೆ ತಾನೇ ನಾಡಿನ ಜನರು ಉಳಿಯುವುದು.
ಇದು ನಮ್ಮ ರಾಜ್ಯದ ಗರಿಮೆ.
ಅದೇ ಅದೇ ಬೇಡ ಅಂತಿರೋದು, ಅದೇ ಪೋರ್ಚುಗೀಸರ ಸಂದೇಶ ಮಾಡಿರೋದು. ಸೈನ್ಯವನ್ನು ಬಲಪಡಿಸಲು ಅಗತ್ಯವಿದೆ ನಿಮಗೆ.
ಚೆನ್ನಾಗಿದೆ, ಚೆನ್ನಾಗಿದೆ ನಿಮ್ಮ ಮಾತು. ನಮ್ಮ ಸೈನ್ಯವನ್ನು ನಾವು ಬಲಪಡಿಸಿದರೆ ವಿದೇಶರಿಗೆ ಕೆಳಪು. ನಾವು ಶಾಂತಿ ಪ್ರಿಯರು, ಬೇರೆಯವರೊಂದಿಗೆ ಯುದ್ಧ ಮಾಡುವ ಶಕ್ತಿ ಇಲ್ಲ. ಆದರೆ ನಮ್ಮ ಸ್ವಾಭಿಮಾನಕ್ಕೆ ಏಟು ಬಿದ್ದರೆ ಸುಮ್ಮನಿರೋರು ನಾವಲ್ಲ.
ಅತಿಯಾದ ಆತ್ಮವಿಶ್ವಾಸ ಒಲಿಸಲ್ಲ ಮಹಾರಾಣಿ. ನಾವಾಗಿಯೇ ತಲೆ ನುಗ್ಗಿ ಜಜ್ಜುವ ಬೇಡ. ಅದೇನು ಕಪ್ಪ ಕಾಣಿಕೆ ಸಂದಾಯವಾಗುತ್ತಿತ್ತು, ಅದೇ ಪ್ರಕಾರವಾಗಿ ಈಗ ಅದನ್ನು ಕಳಿಸಿಕೊಡಿ.
ಓಹೋಹೋ, ಅದನ್ನು ಹೇಳಲು ತಾವು ಮಾತ್ರ ಮಂಗಳೂರಿನಿಂದ ಬಂದರೇನು? ವಿದೇಶರಿಗೆ ಏಕೆ ಏಕೆ ನಾವು ವಿದೇಶರಿಗೆ ಕಪ್ಪ ಕೊಡಬೇಕು? ನಾವೇನವರ ವೇದ ವಾಕ್ಯಗಳೇ ಗುಲಾಮರೇ? ವ್ಯಾಪಾರಕ್ಕಾಗಿ ಬಂದವರು ದುರಾಣಿಗಾಗಿ ಬದಲಾದರೆ ಕೈ ಕಟ್ಟಿ ಸುಮ್ಮನಿದ್ದು ನೋಡಬೇಕೇನು? ಹೇಳಿ ಸ್ವಾಮಿ, ಹೇಳಿ.
ಈ ಆವೇಶದಿಂದ ಯಾವ ಉಪಯೋಗವಿಲ್ಲ ಮಹಾರಾಣಿ. ತಲೆ ಉಳಿಯಬೇಕೆಂದರೆ ವಾಸ್ತವಾಂಶವನ್ನು ಅರ್ಥ ಮಾಡಿಕೊಳ್ಳುವುದೇ ಕ್ಷೇಮ.
ಕ್ಷಮಿಸಿದರೆ ಗುಲಾಮಗಿರಿಯಲ್ಲಿ ಬದುಕುವುದಕ್ಕಿಂತ ಈ ಸ್ವಾತಂತ್ರ್ಯಕ್ಕಾಗಿ ಸಾಯುವುದೇ ಲೇಸು. ಹರ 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 ಮಹಾದೇವ್, ಹರ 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 ಮಹಾದೇವ್.